ಶಿಕ್ಷಣ ಕ್ಷೇತ್ರದಲ್ಲಿ ಮೂವತ್ಮೂರು ವರ್ಷಗಳ ಕಾಲ ಸುದೀರ್ಘ ಸಾರ್ಥಕ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಬಿಸಿ ಶಿವಣ್ಣ ಅವರನ್ನ ಅವರ ಸ್ವಗ್ರಾಮ ಬೆಲವತ್ತದಿಂದ ಕಡಬ ಶಾಲೆಯ ವರೆಗೆ ಬೆಳ್ಳಿ ರಥದಲ್ಲಿ ವಿದ್ಯಾರ್ಥಿಗಳು ಪೂರ್ಣ ಕುಂಭ ವಾದ್ಯಮೇಳದೊಂದಿಗೆ ಕರೆತಂದದ್ದು ನೋಡಿ ಹೃದಯ ತುಂಬಿ ಬಂದಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ನಟರಾಜು ತಿಳಿಸಿದರು.
ನಿವೃತ್ತಿಯಾಗ ಮಧ್ಯದಲ್ಲಿ ಏನೇನೆಲ್ಲ ಗುರುತರವಾದಂಥ ಕೆಲಸಗಳನ್ನು ಮಾಡಿದ್ದಾರೆ ಅನ್ನೋದು ಬಹಳ ಮುಖ್ಯ. ಹಾಗೆಯೇ ನಮ್ಮ ಇವತ್ತಿನ ಕೇಂದ್ರ ಬಿಂದುಗಳಾದಂಥ ಶ್ರೀಯುತ ಬಿ ಸಿ ಶಿವಣ್ಣನವರು ತಮ್ಮ ನೌಕರಿಯನ್ನು ಆರಂಭಿಸಿ ಇದುವರೆಗೂ ಕೂಡ ಏನೇನೆಲ್ಲ ಕೆಲಸ ಮಾಡಿದರೆ ಅವರ ಹೆಜ್ಜೆ ಗುರುತುಗಳನ್ನು ನಾವೆಲ್ಲ ಕೂಡ ಗಮನಿಸಿದಾಗ ಅವರ ಸಾಧನೆ ಬಹಳ ಅಪ್ರತಿಮವಾದಂಥದ್ದು. ನಾನು ಈ Gubbi ತಾಲೂಕಿನಲ್ಲಿ ಬಂದಾಗ ಒಂದೂವರೆ ವರ್ಷದಿಂದ ಈ ಒಂದು ಬಿ ಒ ಕೆಲಸ ಮಾಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಅವರ ಸೇವೆಯನ್ನ ಬಹಳಷ್ಟು ಕೂಡ ಕಂಡಿದ್ದೇನೆ. ಬಹಳ ಮುಖ್ಯವಾಗಿ ಅವರು ತಾಲೂಕು ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿದ್ದಾರೆ. ಅವರ ಅಧ್ಯಕ್ಷರಾಗಿ ಎಂದೂ ಕೂಡ ಯಾವುದೇ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಂಡಿಲ್ಲ. ಹೆಚ್ಚಾಗಿ ಕಾಣಿಸ್ಕೊಂಡಿರೋದು ಶಾಲೆಗಳಲ್ಲಿ ತರಗತಿ ಕೋಣೆಯಲ್ಲಿ. ಏಕೆಂತಂದ್ರೆ ಅವರಿಗೆ ಬಹಳ ಇಷ್ಟವಾದಂಥದ್ದು ಅಂತಂದ್ರೆ ತರಗತಿಯಲ್ಲಿ ಪಾಠ ಮಾಡುವಂಥದ್ದು. ನಾವೇ ಸುಮಾರು ಸರಿ ಅಂತ ಆಯ್ತು, ಎಲ್ಲಿ ಸರಿ ಕಾರ್ಯಕ್ರಮಕ್ಕೆ ಬರಲಿಲ್ಲ ಅಂತ. ಆದರೆ ಕಾರ್ಯಕ್ರಮಕ್ಕಿಂತ ಅವರಿಗೆ ಕ್ಲಾಸ್ ರೂಮಲ್ಲಿ ಅವರಿಗೆ ಬಹಳ ತೊಡಕೊಂ ತೊಡಗಿಸ್ಕೊಂತ ಇದ್ರು. ಬೇರೆ ಶಿಕ್ಷಕರು ಕೂಡ ಅವರನ್ನು ನೋಡಿ ಮಾದರಿ ಆಗ್ಬೇಕು. ಯಾಕೆಂತಂದ್ರೆ ಅಧ್ಯಕ್ಷರು ಬರೀ ಕಾರ್ಯಕ್ರಮಗಳಲ್ಲಿ ಮಾತ್ರ ಓಡಾಡ್ತಾ ಇರ್ತಾರೆ ಅನ್ನೋ ಭಾವನೆ ಬರಬಾರ್ದು ಅನ್ನೋ.
ಬೀಳ್ಕೊಡುಗೆ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನಿವೃತ್ತ ಶಿಕ್ಷಕ ಬಿಸಿ ಶಿವಣ್ಣ, ಯಾವುದೇ ಒಬ್ಬ ಶಿಕ್ಷಕ ಸಂಸ್ಕಾರವಂತನಾದರೆ, ಚಾರಿತ್ರ್ಯವಂತನಾದರೆ ಶಿಕ್ಷಣದ ಜೊತೆಗೆ ಬದುಕಿನ ಶಿಕ್ಷಣವನ್ನು ಹೇಳಿಕೊಟ್ಟಾಗ ಇಡೀ ವಿದ್ಯಾರ್ಥಿಗಳೇ ಬದಲಾಗುತ್ತಾರೆ ಎಂದು ತಿಳಿಸಿದರು.
ನಾನು ಕೂಲಿ ಮಾಡಿದ್ರು ಪರವಾಗಿಲ್ಲ, ನನ್ನ ಮಗ ಕುದುರೆ ಮೇಲೆ ಮೆರಿಬೇಕು ಅಂತಕ್ಕಂಥ ಕನಸನ್ನು ಕಟ್ಕೊಂಡಿರ್ತಾರೆ. ನಾನು ಹರಿದೋಗಿರೋ ಚಪ್ಪಲಿ ಹಾಕೊಂಡು ಪರವಾಗಿಲ್ಲ, ನನ್ನ ಮಕ್ಕಳು ಒಳ್ಳೊಳ್ಳೆ ಕಂಪ್ನಿ ಚಪ್ಪಲಿ ಹಾಕ್ಬೇಕು ಅಂತ ಕನಸು ಕಟ್ಕೊಂಡಿರ್ತಾರೆ. ನಾನು ಹರಿದೋಗಿರೋ ಬಟ್ಟೆ ಇಟ್ಕೊಂಡ್ರು ಪರವಾಗಿಲ್ಲ, ನನ್ನ ಮಕ್ಕಳು ರಾಜ್ಕುಮಾರ್ನಂಗೆ ಮೆರಿಬೇಕು ಅಂತ ಕನಸು ಕಟ್ಕೊಂಡಿರ್ತಾರೆ. ಆದ್ರಿಂದ ನೀವು ನಮ್ಮ ಮುಂದೆ ಒಂದು ದಿನ ನನ್ನ ಮಗಳು, ನನ್ನ ಮಗ ನನ್ನ ಕುಟುಂಬಕ್ಕೆ ಆಶ್ರಯ ಆಗ್ತಾನೆ, ನನ್ನ ಕುಟುಂಬದ ಭವಿಷ್ಯವನ್ನು ಕಟ್ತಾನೆ ಅಂತಕ್ಕಂಥದ್ದು ಅವರಲ್ಲಿ ಮನಸ್ಸಿನಲ್ಲಿರುತ್ತೆ. ಮತ್ತು ನನ್ನ ಮಗ ಕುಟುಂಬದ ವಂಶೋದ್ಧಾರಕನಾಗ್ತಾನೆ, ನನ್ನ ಮಗಳು ಭವ್ಯ ಭವಿಷ್ಯದ ಭವಿಷ್ಯತ್ತನ್ನು ಕಟ್ಕೊಳ್ತಕ್ಕಂಥ ಅವಕಾಶವನ್ನು ಮಾಡ್ಕೊ ಮಾಡಿಕೊಡ್ತಾಳೆ ಅಂತಕ್ಕಂಥದ್ದನ್ನ ಬಹಳ ಕನಸಾಗಿ ಕಟ್ಕೊಂಡಿರ್ತಾರೆ. ಅವ್ರ ಕನಸಿಗೆ ನೀರೆರಿಬೇಡಿ, ಅವ್ರ ಕನಸಿಗೆ ತಣ್ಣೀರು ಎರಚಬೇಡಿ, ಅವ್ರ ಕನಸನ್ನು ನೆನಸು ಮಾಡಿ. ನಿಮಗೆ ಹೆಂಗೆ ಇವಾಗ ದಾರಿ ಮಾರ್ಗ ತೋರಿಸಿ ನಿಮ್ಗೆ ಅನ್ನ ಹಾಕ್ತಾರೋ, ಅವ್ರ ಮುಪ್ಪಿನ ಕಾಲದಲ್ಲಿ ನೀವು ಸಹ ಅವ್ರನ್ನ ಹಂಗೆ ಸಾಕ್ತಕ್ಕಂಥ ಜವಾಬ್ದಾರಿ ನಿಮ್ಮದು. ಯಾಕಂದರೆ ಅವರು ನಿರಾಶ್ರಿತರಾದಾಗ ಆಶ್ರಯದಾತರಾಗಿ ಅವರು ಬೆನ್ನೆಲುಬಾಗಿ ನಿಂತಕ್ಕಂತಕ್ಕಂಥ ಜವಾಬ್ದಾರಿ ನಿಮ್ದು ಕಣ್ರಪ್ಪ. ಯಾವುದೇ ಕಾರಣಕ್ಕೂ ತಂದೆ ತಾಯಿಗಳನ್ನ ಅಸಡ್ಡೆ ಮಾಡಬೇಡಿ. ಇವತ್ತ ನಿಮ್ಗೆ ಎಷ್ಟು ಆಶ್ರಯ ಆಗಿ ನಿಂತ್ಕೊಂಡವ್ರೆ ಅವರ ಜೊತೆಯಲ್ಲಿ ನಿಂತ್ಕೊಳ್ಳಿ. ಕೊನೆಗಾಲದಲ್ಲಿ ಅವರ ಅಸಹಾಯಕರಾಗಿದ್ದಾಗ ಅವ್ರ ಜೊತೆಯಲ್ಲಿ ನಿಂತ್ಕೊಂತಕ್ಕಂಥ ಕೆಲಸವನ್ನ ನೀವು ಮಾಡಿ. ಆ ಗುರುಗಳು ಹೇಳ್ಕೊಟ್ಟ ಪಾಠಕ್ಕೆ ಅವೆಲ್ಲ ನಾವು ಪಾಠ ಎಲ್ಲ ಹೇಳ್ಕೊಡ್ತೀವಿ, ಅವ್ರ ಋಣ ತೀರ್ಸ್ಬೇಕಲ್ಲ. ಆ ತಾಯಿ ಬೆಳಗ್ಗೆಯಿಂದ ಸಂಜೆವರೆಗೂ ನಿಮ್ಗೆ ಸೇವೆ ಮಾಡ್ತಾಳೆ, ಅವಳ ಋಣ ತೀರ್ಸ್ಬೇಕಲ್ಲ. ತಂದೆ ಬೆಳಗ್ಗೆಯಿಂದ ಸಂಜೆವರೆಗೂ ಅಗೋ ಅಗ ಅಗೌಣವಾಗಿ ತಾಯಿ ಮುಂದೆ ಮನೆ ಕುಟುಂಬದಲ್ಲಿ ನೀವು ಕಾಣಿಸ್ಕೊಂಡ್ರೆ, ಯಾವುದೇ ಶಿಕ್ಷಕ ಸಂಸ್ಕಾರವಂತನಾದ್ರೆ, ಯಾವುದೇ ಶಿಕ್ಷಕ ಚಾರಿತ್ರ್ಯವಂತನಾದ್ರೆ, ಯಾವುದೇ ಶಿಕ್ಷಕ ಮಕ್ಕಳಿಗೆ ಶಿಕ್ಷಣ ಜೊತೆಗೆ ಬದುಕಿನ ಶಿಕ್ಷಣವನ್ನು ಕಲಿಸಿಕೊಡ್ತಾನೋ ಅವನು ಸರ್ಕಾರಿ ಶಾಲೆಯನ್ನು ಉಳಿಸ್ಬೋದು. ಆ ಶಿಕ್ಷಕ ಜಾತಿ, ವರ್ಗ, ಧರ್ಮ ಎಲ್ಲವನ್ನೂ ಮೀರಿ ಬೆಳಿಬೋದು ಅಂತಕ್ಕಂಥದ್ದಕ್ಕೆ ಈ ಕಾರ್ಯಕ್ರಮ ಸಾಕ್ಷೀಕರಿಸಿದಿರಿ. ನನ್ನ ಬದುಕನ್ನ ಸಾರ್ಥಕತೆಯನ್ನು ಗೊಳಿಸಿದಿರಿ. ಇದು ಸಾಮಾನ್ಯವಾದ ಕೆಲಸ ಅಲ್ಲ. ಒಬ್ಬ ಶಿಕ್ಷಕನಿಗೆ ಜಾತಿ, ಧರ್ಮ, ವರ್ಗ, ಧರ್ಮ ಎಲ್ಲವನ್ನು ಮೀರಿ ನನ್ನ ನನ್ನ ಹುಟ್ಟೂರಿನಿಂದ ಇಲ್ಲಿಗೆ ನೀವು ಕರ್ಕೊಂಬಂದ್ರಲ್ಲ, ನನ್ನ ಬದುಕು ಸಾರ್ಥಕವಾಯ್ತು. ನನಗಿನ್ನೇನು ಬೇಕು? ನನ್ನ ಸಾರ್ಥಕವಾದ ಬದುಕನ್ನು ಸಾಕ್ಷೀಕರಿಸ್ಕೊಂಡಿದ್ದೀನಿ. ನೀವೆಲ್ಲ ಅದಕ್ಕೆ ಕಾರಣೀಭೂತರಾಗಿದ್ದೀರಾ.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಪೂರ್ಣಿಮಾ ಶಿವಕುಮಾರ್, ಉಪಪ್ರಾಂಶುಪಾಲರ ಶ್ರೀನಿವಾಸ್ ರೆಡ್ಡಿ, ಎಸ್ಡಿಎಂಸಿ ಅಧ್ಯಕ್ಷ ಶಿವಕುಮಾರ್ ಪಟೇಲ್, ಕೆ ದೇವರಾಜು, ಜಯಲಕ್ಷ್ಮಿ, ಶಿವಣ್ಣ, ಇಂದಿರಮ್ಮ, ಶಿಕ್ಷಣ ಇಲಾಖೆ ನಿವೃತ್ತ ಉಪನಿರ್ದೇಶಕ ರಾಜ್ಕುಮಾರ್ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಶ್ರೀ ಬಾಲಾಜಿ ಸೇವಾ ಟ್ರಸ್ಟ್, ಹೇರೂರು, Gubbi ತಾಲೂಕು, ತುಮಕೂರು ಜಿಲ್ಲೆ ಹಾಗೂ ತುರುವೇಕೆರೆ ತಾಲೂಕಿನ ಕಣಕೂರು ಗ್ರಾಮಸ್ಥರು ಮತ್ತು ಭಕ್ತಾದಿಗಳಿಂದ ನಿರ್ಮಾಣಗೊಂಡಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರ ನೂತನ ದೇವಾಲಯದ ಉದ್ಘಾಟನೆ ಹಾಗೂ ಪ್ರತಿಷ್ಠಾಪನಾ ಕಾರ್ಯಕ್ರಮ ದಿನಾಂಕ ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಬುಧವಾರದಿಂದ ಆರು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರದವರೆಗೆ ಶ್ರೀ ತಿರುಮಲ ತಿರುಪತಿ ಕ್ಷೇತ್ರದ ಟಿಟಿಡಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯವರ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ
ಸ್ವಾಗತ ಕೋರುವವರು ಬಾಲಾಜಿ ಕುಮಾರ್, ಬಾಲಾಜಿ ಸೇವಾ ಟ್ರಸ್ಟ್, Gubbi.
Chalukya news, ಜನರಿಗೋಸ್ಕರ.